ಹಾಗೆ ಕೈ ಹೋಲ್ಡ್ ಮಾಡಿ, ಹಾಗೆ ಇಟ್ಕೊಳ್ಳಿ ಸರ್. ಇಲ್ಲಿ ನೋಡಿ, ಮುಂದೆ ಬನ್ನಿ ಮೇಡಮ್, ಮುಂದೆ ಬನ್ನಿ ಮೇಡಮ್, ಸ್ವಲ್ಪ ಜಾಗ ಮಾಡ್ಕೊಳ್ಳಿ.
ಗೌರವಾನ್ವಿತ ಶ್ರೀ ಎ.ಟಿ. ಸೋಮಶೇಖರ್ ಸರ್ ಅವರು ಅಮೃತ ಹಸ್ತದಿಂದ ನಾಮಫಲಕವನ್ನು ಉದ್ಘಾಟನೆ ಮಾಡಬೇಕು ಅಂತ.
ಸರ್, ನೀವು ಹಿಂದೆ ಬನ್ನಿ. ಹಳದಿ ಶರ್ಟ್ ಯಾರು? ಹಳದಿ ಶರ್ಟು.
ಸರ್, ಮೇಡಮ್ ಹಾಗೆ ಇಟ್ಕೊಳ್ಳಿ, ಹಾಗೆ ಇರಲಿ. ಸ್ವಲ್ಪ ಕ್ರಾಸ್ ಆಗಿ ಮೇಡಮ್, ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಬನ್ನಿ ಮೇಡಮ್, ಮುಂದೆ ಹೋಗಿ, ಸ್ವಲ್ಪ ಒಳಗಡೆ ಹೋಗಿ.
ಬರೀ ಬೆನ್ನು ಕಾಣ್ತದೆ.
ಮೊದಲ ಬಾರಿಗೆ ಸಹಕಾರಿ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡುವುದರ ಮೂಲಕ ಅಧಿಕೃತವಾಗಿ ರಾಜಕೀಯವನ್ನು ಪ್ರವೇಶಿಸಿದರು. ಎಲ್ಲೂ ಕೂಡ ಸೋಲನ್ನೇ ಕಾಣದ ಸೋಲಿಲ್ಲದ ಸರದಾರರಾಗಿದ್ದಾರೆ. ಬನ್ನೂರು ಹೋಬಳಿಯ ಹತ್ತಹಳ್ಳಿ ಹಾಲು ಉತ್ಪಾದಕ ಸಹಕಾರ ತಾಲೂಕು ಪಂಚಾಯತ್ ಸದಸ್ಯರಾಗಿ ಮೊದಲ ಬಾರಿಗೆ ಆಯ್ಕೆಯಾದ ನಂತರ ಮೊದಲ ಬಾರಿಗೆ ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಅವರ ಅದೃಷ್ಟವೇ ಸರಿ. ಕೊರೋನಾ ಎಂಬ ಮಹಾಮಾರಿಯ ಸಂದರ್ಭ
ಒಂದು ನಿಮಿಷ.
ಮೇಡಮ್ ಸ್ವಲ್ಪ ಹಿಂದಿಬ್ರಿ ಈ ಕಡೆ ಸರ್, ಒಂಚೂರು ಅವ್ರೊಬ್ರು ಒಳಗಡೆ. ಹಾಂ, ಆಗೋಯ್ತು ಆಗೋಯ್ತು, ಕೂತಿದ್ದಾರೆ ಕೂತಿದ್ದಾರೆ ಕೂತಿದ್ದಾರೆ. ಹಾಂ, ಇಲ್ಲಿ ನೋಡಿ ಮೇಡಮ್, ಮೇಡಮ್ ಇಲ್ಲಿ ನೋಡಿ, ಮುಂದೆ ನೋಡಿ
ಶ್ರೀಮತಿ ರಮ್ಯಾಶ್ರೀ ಹಾಗೂ ಮೇಘನಾ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಮೇಡಮ್. ಹಾಂ, ಇಲ್ಲಿ ನೋಡಿ ಸರ್. ಮೇಡಮ್ ಒಂಚೂರು ಇಲ್ಲಿ ನೋಡಬೇಕು, ಹಾಗೆ ಇರಲಿ. ಇಲ್ಲ ಹಾಗೆ ಇರಲಿ ಸರ್, ಒಂದು ನಿಮಿಷ. ಮೇಡಮ್, ಮುಂದೆ ನೋಡಿ, ಮುಂದೆ ನೋಡಿ. ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. ರೆಡಿ, ನೋಡಿ.
ಈ ಸಂಘ ಮೂಲ ಉದ್ದೇಶ ಏನಂತಂದರೆ, ನಾವು ಒಕ್ಕೂಟ ಪರವಾಗಿ ಯಾವುದೇ ಅಹಿತಕರ ಘಟನೆಗಳನ್ನು, ಯಾವುದೇ ರೀತಿಯ ಅಹಿತಕರ ವಿಷಯಗಳನ್ನ ನಾವು ಬಿತ್ತರ್ಸಕ್ಕಲ್ಲ. ಇದು ನಮ್ಮ ಮೈಸೂರು ತಾಲೂಕು ಹಾಗೂ ಮೈಸೂರು ಜಿಲ್ಲಾ 7 ಜಿಲ್ಲೆಯವರು ಸೇರಿಸಿ ನಡೆಸಿದಂಥ ಒಂದು ನೂತನ ಜಿಲ್ಲಾ ಸಂಘ ಉದ್ಘಾಟನೆ ಅಷ್ಟೇ ಇದು. ಈ ಸಂಘದ ಮುಖ್ಯ ಧ್ಯೇಯ ಏನು ಅಂತಂದರೆ, ನಮಗೆ ಏನು ಬರಬೇಕು ಒಕ್ಕೂಟದಿಂದ ಆಗಿರಲಿ ಸರ್ಕಾರದಿಂದ ಆಗಲಿ ಏನೇ ಒಂದು ಸವಲತ್ತು ಬರಬೇಕಾದ್ರೂ ಖುದ್ದ ನಮ್ಮ ಕಾರ್ಯದರ್ಶಿಯವ್ರಿಗೆ ತಲುಪಬೇಕು ಹಾಗೂ ಸಿಬ್ಬಂದಿ ವರ್ಗದ ತಲುಪಬೇಕು ಅನ್ನೋ ಮೂಲ ಉದ್ದೇಶದಿಂದ ನಾವು ಈ ಸಂಘನ ಮಾಡಿದ್ದೀವಿ ಅಷ್ಟೇ. ಹಾಗೆ ನಮಗೆ ಹಲವು ಅನೇಕಗಳು ಬೇಡಿಕೆಗಳಿದೆ. ದಯವಿಟ್ಟು ಒಕ್ಕೂಟದವರು ನಮಗೆ ಒಂದು ಸಣ್ಣ ಸಣ್ಣ, ನಮ್ಗೆ ಅತಿ ದೊಡ್ಡ ಆಸೆಗಳಿಲ್ಲ, ಇಲ್ಲಿ ಅಧಿಕಾರ ದಾಹಿಗಳಿಲ್ಲ, ಎಲ್ಲ ಸಹಕಾರದಿಂದ ನಾವು ಈ ಸಂಘಗಳನ್ನ ಓಪನ್ ಮಾಡಿದ್ದೀವಿ. ಈ ಸಂಘನ ಓಪನ್ ಮಾಡಬೇಕಾದ್ರೆ ಮುದ್ದೆ ಉದ್ದೇಶ ಅಂತಂದರೆ, ನಾವು ತುಂಬ ಹಿಂದುಳಿದಿದ್ದೀವಿ ಬೇರೆ ಕಡೆ. ಈ ಅಂಗನವಾಡಿ ಅಂದರೆ ಎಕ್ಸ್ಪೆಷಲಿ ಹೇಳೋದು ಬೇಡ, ಬೇರೆ ಬೇರೆ ಕ್ಷೇತ್ರದನ್ನು ಹೇಳೋದು ಬೇಡ, ನಮ್ಮಲ್ಲಿ ಒಗ್ಗಟ್ಟು ಭಯಂಕರ ಕಮ್ಮಿ ಇದೆ. ಅದಕ್ಕೋಸ್ಕರ ಈ ಸಂಘ ಮಾಡಿ, ಈ ಸಂಘದಿಂದ ನಾವು ಒಗ್ಗಟ್ಟನ್ನು ಕೂಡಿ ಕುದಿಸಿ ಹಾಗೂ ನಮ್ಮ ಅನೇಕ ಬೇಡಿಕೆಗಳನ್ನ ಸಂಘದವರು ಈಡೇರಿಸಲಿ ಅಂತ ನಮ್ಮ ಬಯಕೆಯಿಂದ ಈ ಸಂಘ ಮಾಡಿದ್ದೀವಿ. ನನ್ನ ಹೆಸರು ಮಂಗಳ, ನಾನು ಜಿಲ್ಲಾ ಅಧ್ಯಕ್ಷೆ. Thank you sir.
ಅವರಿಗೆ ಮೊದಲನೇದಾಗಿ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಅನೇಕ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ಸಂಘಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಎಲ್ಲ ನೌಕರರು ಸೇರಿ ಅವರ ಒಂದು ಹಿತವನ್ನು ಕಾಯಲಿಕ್ಕೆ ಮತ್ತು ಅವ್ರಿಗೆ ಆಗ್ತಕ್ಕಂಥ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಅದರಿಂದ ಆಗ್ತಕ್ಕಂಥ ಒಂದು ಅನುಕೂಲಗಳನ್ನ ಪಡೀಲಿಕ್ಕೋಸ್ಕರ ಇವತ್ತು ಎಲ್ಲರೂ ಸೇರಿ ಒಂದು ಮೈಸೂರು ಜಿಲ್ಲೆಯಲ್ಲಿ ಈಗೆಲ್ಲ ಒಂದು ತಾಲೂಕುಗಳಲ್ಲಿ ಸಂಘಗಳನ್ನ ಮಾಡ್ಕೊಂಡಿದ್ರು. ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಒಂದು ಸಂಘವನ್ನು ಮಾಡ್ಕೊಂಡಿದ್ದಾರೆ. ಈ ಸಂಘದಿಂದ ಅವ್ರುಗಳಿಗೆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಅವರು ಅನೇಕ ಯೋಜನೆಗಳನ್ನ ಹಾಕ್ಕೊಂಡಿದ್ದಾರೆ. ಅವರ ಸಂಘದ ವತಿಯಿಂದ ನೌಕರರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಸಾಲ ಕೊಡ್ತಕ್ಕಂಥದ್ದು, ಅವರಲ್ಲಿ ಅಕಾಲಿಕ ಮರಣದಿಂದ ಹೊಂದಿರತಕ್ಕಂಥವ್ರಿಗೆ ಅವ್ರ ಸಂಘದಿಂದ ಸಹಾಯ ಮಾಡ್ತಕ್ಕಂಥದ್ದು, ಸಮಸ್ಯೆಗಳಿಗೆ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ತಕ್ಕಂಥದ್ದು, ಇನ್ನೂ ಅನೇಕ ಸಮಸ್ಯೆಗಳನ್ನ ಒಂದು ಲಿಸ್ಟ್ಗಳನ್ನ ಮಾಡ್ಕೊಂಡು ಸಂಘದ ಏಳಿಗೆಗಾಗಿ ಅವರ ಒಂದು ಸಮಸ್ಯೆಗಳನ್ನ ಬಗೆಹರಿಸೋಕ್ಕೋಸ್ಕರ ಇವತ್ತು ಏನೋ ಸಂಘವನ್ನು ಮಾಡ್ಕೊಂಡಿದ್ದಾರೆ. ಮತ್ತೊಮ್ಮೆ ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ನಿಮ್ಮ ಗಮನಕ್ಕೆ ಕೂಡ ತಂದಿದ್ದಾರೆ. ನಿಮ್ಮದೇ ಸರ್ಕಾರ ಇದೆ, ನೀವು ಪ್ರಾಮಾಣಿಕವಾಗಿ ಯಾವ ರೀತಿ ಅದನ್ನ ಸಮಸ್ಯೆನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀರಾ?
ಪ್ರಾಮಾಣಿಕವಾಗಿ ನಮ್ಮ ಎಲ್ಲ ಒಕ್ಕೂಟದ ನಿರ್ದೇಶಕರುಗಳು, ಕಾರ್ಯದರ್ಶಿಗಳ, ಎಲ್ಲ ನೌಕರರ ಪರವಾಗಿ ಇವತ್ತಿನ ತನಕನೂ ಅವರ ಸಮಸ್ಯೆಗಳನ್ನ ಬಗೆಹರಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದೆ. ಮುಂದಿನ ದಿನಗಳಲ್ಲೂ ಕೂಡ ಅವರ ಒಂದು ಸಮಸ್ಯೆಗಳೇನೇ ಇದ್ರೂ ನಮ್ಮ ಸಂಘದ ಎಲ್ಲ ನಿರ್ದೇಶಕರುಗಳ ಒಳಗೊಂಡಂತೆ ಅವರ ಪ್ರಾಮಾಣಿಕವಾಗಿ ಅವರ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಸರ್, ಡೆಲ್ಲಿಲೂ ಕೂಡ ನಂದಿನಿ ಹಾಲು ಮಾರ್ಕೆಟ್ ಸ್ಟಾರ್ಟ್ ಆಗ್ತಾ ಇದೆ. ಎಷ್ಟು ಖುಷಿ ಇದೆ ಸರ್ ಮೈಸೂರು ಹಾಲು ಡೆಲ್ಲಿ?
ಇವತ್ತು ನಮ್ಮ ನಂದಿನಿ ಜನ ಮೆಚ್ಚಿದಂತಹ ಒಂದು ಬ್ರ್ಯಾಂಡು. ಕರ್ನಾಟಕದಲ್ಲದೆ ತಮಿಳ್ನಾಡು ಇರ್ಬೋದು, ಕೇರಳ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರದಲ್ಲಿ ನಮ್ಮ ನಂದಿನಿ ಹಾಲು ಮತ್ತು ಉತ್ಪನ್ನಗಳು ಮಾರಾಟ ಆಗ್ತಾಯಿದ್ದು, ಇವತ್ತು ಡೆಲ್ಲಿನಲ್ಲೂ ಕೂಡ ಇವತ್ತು ನಮ್ಮ ಹಾಲು ಮಾರಾಟ ಆಗಲಿಕ್ಕೆ ಸಿದ್ಧವಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ನಂದಿನಿ ಬ್ರ್ಯಾಂಡ್ನ ಪ್ರತಿಯೊಂದು ಉತ್ಪನ್ನಗಳು ಇಡೀ ದೇಶದಲ್ಲಲ್ಲ, ದೇಶದಲ್ಲಿ ಮತ್ತು ಹೊರ ದೇಶಗಳಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಮಾರಾಟ ಆಗಿ ನಮ್ಮ ಕರ್ನಾಟಕ ರಾಜ್ಯದ ರೈತರುಗಳಿಗೆ ಏನು ಹೈನುಗಾರಿಕೆ ಇವತ್ತು ಒಂದು ಕುಲಕಸುಬು ಅಂತ ನಾವೇನು ಅಂದ್ಕೊಂಡಿದ್ದೀವಿ, ಅದು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಒಂದು ಭಾಳ ಉದ್ಯಮವಾಗಿ ಬೆಳೀಲಿಕ್ಕೆ ಇದೊಂದು ಮುನ್ನುಡಿ ಅಂತ ನಾನಾದರೂ ಭಾವಿಸ್ತೇನೆ.